ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ನಾಳೆ ನಡೆಯಲಿರುವಂಥ N M M S ಎಕ್ಸಾಮ್ಗೆ ಸಂಬಂಧಪಟ್ಟಂತ ಸ್ಯಾಟ್ ಪೇಪರ್ ಒಳಗಡೆ ಕೊನೆ ಹಂತದ ತಯಾರಿ ಒಳಗಡೆ ಒಂದಿಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಆ ಪ್ರಶ್ನೆಗಳು ಯಾವ ಥರ ಇದಾವೆ ಅಂತೇಳಿ ನೀವು ನೋಡ್ಕೊತ ಬಂದಾಗ ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಕೊನೆ ಹಂತದ ತಯಾರಿಗೋಸ್ಕರ ಸ್ವಲ್ಪ ಲೈವ್ ಕ್ಲಾಸಸ್ಗಳನ್ನು ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇದು ರೆಕಾರ್ಡೆಡ್ ಮಾಡಿ ಹಾಕ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾಳೆ ಕೀ ಆನ್ಸರ್ಸ್ಗಳು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ನೇರವಾಗಿ ಸಿಗ್ತವೆ. ಹಾಗಾದ್ರೆ ಭಾರತದ ನಕ್ಷೆಯಲ್ಲಿ ನೀಡಿರುವಂತಹ ಬ್ರಿಟಿಷರ ವ್ಯಾಪಾರ ಕೇಂದ್ರಗಳನ್ನು ಗುರುತಿಸ್ರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎ ಬಿ ಸಿ ಡಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಸಿ ಅಂದ ತಕ್ಷಣನೇ ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ, ಇಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಕಂಡು ಬರ್ತದೆ ಅಂತೇಳಿ ಎ ಮದ್ರಾಸ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಎ ಮದ್ರಾಸ, ಬಿ ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಎ ಅಂತೂ ಇಲ್ಲಿ ಪಾಂಡಿಚೇರಿ ಕೊಟ್ಟಿದ್ದಾನೆ, ಆಪ್ಷನ್ ಸಿ ಕ್ಯಾನ್ಸಲ್ ಆಯ್ತು. ಇಲ್ಲಿ ಎರಡನೇ ಆಪ್ಷನ್ಸ್ ಒಳಗಡೆ ಮದ್ರಾಸ್ ಕೊಟ್ಟಿದ್ದ. ಸಿ ನೋಡ್ರಿ, ಸಿ ಏನ್ ಕೊಟ್ಟಾನ, ಸಿ ಕಲ್ಕತ್ತಾ ಕೊಟ್ಟಿದ್ದಾನೆ. ಓಕೆ, ಇನ್ನ ಡಿ ಅಹಮದಾಬಾದ್ ಅಂತ ಕೊಟ್ಟಿದ್ದಾನೆ. ಬಟ್ ಬಿ ಮಚಿಲಿಪಟ್ಟಣ ಅಂತ ಕೊಟ್ಟಿದ್ದಾರೆ. ಅದು ಬಿ ಏನಪ್ಪಾ ಅಂದ್ರೆ ವಿಶಾಖಪಟ್ಟಣ ಅಂತ ಆಗ್ಬೇಕು. ಹೀಗಾಗಿ ನಮ್ಗೆ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಎ ಅಂದ್ರೆ ಮದ್ರಾಸ, ಬಿ ಅಂದ್ರ ವಿಶಾಖಪಟ್ಟಣ, ಸಿ ಅಂದ್ರೆ ಕಲ್ಕತ್ತಾ, ಡಿ ಅಂದ್ರೆ ಅಹಮದಾಬಾದ್. ಈ ತರ ನೀವು ಆನ್ಸರ್ಸ್ನ ಗುರುತಿಸ್ಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಫರೂಕ್ ಶಿಯಾರ್ ಬ್ರಿಟಿಷರಿಗೆ ದಸ್ತಕ ನೀಡಿದಂತ ಉದ್ದೇಶ ಏನಾಗಿತ್ತು ಅಂತ ಕ್ವಶನ್ಸ್ನ ಕೊಡ್ತಾನೆ. ಫರೂಕ್ ಶಿಯಾರ್ ಅನ್ನೋದು ಈತ ಒಬ್ಬ ಮೊಘಲ ಮೊಘಲರ ದೊರೆ ಅಂತ ಹೇಳಿ ಕರಿತೀವಿ. ಈತ ಬಂಗಾಳ, ಬಿಹಾರ, ಒರಿಸ್ಸಾಗಳಲ್ಲಿ ಸುಂಕವಿಲ್ಲದ ವ್ಯಾಪಾರ ನಡೆಸಲು ಏನ್ ಮಾಡ್ತಾನಪ್ಪ ಅಂದ್ರೆ ಬ್ರಿಟಿಷರಿಗೆ ಪರವಾನಗಿಗಳನ್ನ ನೀಡ್ತಾನೆ. ಅವಕ್ಕನ್ನೇ ನಾವು ದಸ್ತಕಗಳು ಅಂತ ಹೇಳಿ ಕರಿತೀವಿ. ಹೀಗಾಗಿ ಆ ಇದರಿಂದ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂದ್ರೆ ಸುಂಕವಿಲ್ಲದ ವ್ಯಾಪಾರಗಳನ್ನ ಅವರು ನಡೆಸ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಈ ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಈಸ್ಟ್ ಇಂಡಿಯಾ ಕಂಪನಿಯನ್ನು ನೆದರ್ಲ್ಯಾಂಡಿನಲ್ಲಿ ಸ್ಥಾಪಿಸಲಾಯಿತು. ಇಂಗ್ಲಿಷರು ತಮ್ಮ ಮೊದಲ ಸರಕು ಕೋಟೆಯನ್ನು ಮದ್ರಾಸಿನಲ್ಲಿ ಸ್ಥಾಪಿಸಿದರು. ಆ ಮೊಘಲ ಚಕ್ರವರ್ತಿ ಆಸ್ಥಾನಕ್ಕೆ ಸರ್ ಥಾಮಸ್ ರೋ ಭೇಟಿ ನೀಡ್ತಾನೆ. ಈಸ್ಟ್ ಇಂಡಿಯಾ ಕಂಪನಿಯನ್ನು ಇಂಗ್ಲೆಂಡ್ನಲ್ಲಿ ಸ್ಥಾಪಿಸಲಾಯಿತು. ಇವಕ್ಕನ್ನ ಸರಿಯಾದ ಕಾಲಾನುಕ್ರಮದಲ್ಲಿ ಜೋಡಿಸಿದಾಗ ಫಸ್ಟ್ಗೆ ಏನು ಬರೋಕಪ್ಪ ಅಂದ್ರೆ ಡಿ, ಈಸ್ಟ್ ಇಂಡಿಯಾ ಕಂಪನಿಯನ್ನು ಇಂಗ್ಲೆಂಡ್ನಲ್ಲಿ ಸ್ಥಾಪಿಸಲಾಯಿತು. ಹದಿನಾರು ನೂರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗ್ತದೆ. ಇನ್ನು ಅದಾದ ನಂತರ ಎ ಅಂತ ಕರಿತೀವಿ, ಈಸ್ಟ್ ಇಂಡಿಯಾ ಕಂಪನಿಯನ್ನ ಇನ್ನೊಂದು ನೆದರ್ಲ್ಯಾಂಡ್ನಲ್ಲಿ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಸ್ಥಾಪಿಸ್ತಾರೆ. ಅದಾದ ನಂತರ ಮೊಘಲರ ಚಕ್ರವರ್ತಿ ಆದ ಮೊಘಲ ಚಕ್ರವರ್ತಿ ಆಸ್ಥಾನಕ್ಕೆ ಯಾರಪ್ಪ ಅಂದ್ರೆ ಸರ್ ಥಾಮಸ್ ರೋ ಏನ್ ಮಾಡ್ತಾನಪ್ಪ ಅಂದ್ರೆ ಜಹಾಂಗೀರ್ ಆಸ್ಥಾನ ಮೊಘಲ ಮೊಘಲರ ಆ ದೊರೆ ಇರ್ತಿರ್ತಾನೆ. ಅವಾಗ ಕಾಲದಲ್ಲಿ ಸರ್ ಥಾಮಸ್ ರೋ ಏನ್ ಮಾಡ್ತಾನಪ್ಪ ಅಂದ್ರೆ ಭೇಟಿನ ನೀಡ್ತಾನೆ. ಇದಾದ ನಂತರ ಇಂಗ್ಲಿಷರು ತಮ್ಮ ಮೊದಲ ಸರಕು ಕೋಟೆಯನ್ನ ಮದ್ರಾಸಿನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ಥಾಪಿಸ್ತಾರೆ. ಇದು ಸರಿಯಾಗಿ ನಮ್ಗೆ ಹೊಂದಾಣಿಕೆ ಆಗಿದಾವೆ. ಹೀಗಾಗಿ ಆಪ್ಷನ್ಸ್ ಒಂದು ಇದಕ್ಕೆ ಸರಿ ಉತ್ತರ ಆಗ್ತದ. ನಾನಿಲ್ಲಿ ಆಲ್ರೆಡಿ ಆನ್ಸರ್ನ ಟಿಕ್ ಮಾಡಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ಇಲ್ಲಿ ಪೆನ್ ಇಲ್ಲ, ಅದಕ್ಕೋಸ್ಕರ ಬರೀ ಹೇಳ್ತಾ ಇರ್ತಿರ್ತಾನೆ, ಅದಕ್ಕೆ ಆನ್ಸರ್ಸ್ಗಳನ್ನ ಟಿಕ್ ಮಾಡಿದ್ದೀನಿ. ಭಾರತದ ನಕ್ಷೆಯಲ್ಲಿ ಗುರುತಿಸಲಾದ ಫ್ರೆಂಚರ ವಸಾಹತುವಾಗಿದ್ದಂಥ ಸ್ಥಳವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಕೊಟ್ಟಾರೆ. ಫ್ರೆಂಚರ ವಸಾಹತುಗಳ ಸ್ಥಳವನ್ನು ಗುರುತಿಸ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಕೊಟ್ಟಾರಲ್ಲ ಫ್ರೆಂಚರ್ನು, ಒಂದನೇದು ಯಾವುದು, ಎರಡನೇದು ಯಾವುದು, ಮೂರನೇದು ಯಾವುದು, ನಾಲ್ಕನೇದು ಯಾವುದು, ಆ ಭಾರತದ ನಕ್ಷೆ ಒಳಗಡೆ ನಾವು ನೋಡ್ಕೊತ ಬಂದಾಗ ಇದ್ರಾಗ ಪಾಂಡಿಚೇರಿ ನೋಡ್ರಿ, ಭಾರತದ ನಕ್ಷೆಯಲ್ಲಿ ಗುರುತಿಸಲಾದ ಫ್ರೆಂಚರ ವಸಾಹತುವಾಗಿದ್ದಂಥ ಸ್ಥಳವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಫ್ರೆಂಚರ ವಸಾಹತು ಯಾವುದಪ್ಪ ಅಂದ್ರೆ ನಾವು ಪಾಂಡಿಚೇರಿ ಅಂತ ಕರಿತೀವಿ. ಈ ಪಾಂಡಿಚೇರಿ ಫ್ರೆಂಚರ ರಾಜಧಾನಿ ಅಂತ ಹೇಳಿ ಕೂಡ ಏನಾಗಿತ್ತಪ್ಪ ಅಂದ್ರೆ ಆಗಿತ್ತು. ಹೀಗಾಗಿ ಪಾಂಡಿಚೇರಿ ನಾಲ್ಕು ನಂಬರ್ ಐತಲ್ಲ, ಅದು ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದೆ. ಕಲ್ಲಿಕೋಟೆ ಇದು ಫ್ರೆಂಚರ್ದಲ್ಲ, ಗೋವಾ ಇದು ಪೋರ್ಚುಗೀಸರ್ದು, ಗೋಲ್ಕೊಂಡ ಇಲ್ಲಿ ತ್ರೀ ನಂಬರ್ ಕೊಟ್ಟಿದ್ದಾರೆ ಅಲ್ಲ. ಹಾಗಾಗಿ ಪಾಂಡಿಚೇರಿ ನಾಲ್ಕು ನಂಬರ್ ಐತಲ್ಲ ಅಲ್ಲಿ ಕರೆಕ್ಟ್ ಇದೆ. ಹೀಗಾಗಿ ಪಾಂಡಿಚೇರಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಸರಿಯಾದ ಜೋಡಿಯನ್ನ ಆಯ್ಕೆ ಮಾಡ್ರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. Lord Dalhousie, sir Lord Dalhousie ಈತ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಏನು ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತೊಗೊಂಬರ್ತಾನೆ. ಹೀಗಾಗಿ ಇದು ಒಂದನೇ ಆಪ್ಷನ್ಸ್ ದ್ವಿಪ್ರಭುತ್ವ ಅಂತ ತಂದವ್ರು ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ. ದ್ವಿಪ್ರಭುತ್ವವನ್ನು ಜಾರಿಗೆ ತಂದವ್ರು ಯಾರ್ರಿ? ರಾಬರ್ಟ್ ಕ ಕ್ಲೈವ್ ಆಗ್ತಾನೆ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ನಾವು ಯಾವುದು ಇದಕ್ಕೆ ಇದು ಸರಿ ಆಗ್ತದೆ. ಬಟ್ ಇಲ್ಲಿ ಸರಿಯಾದ ಜೋಡಣೆ ಯಾವುದು ಅಂತ ಕೊಟ್ಟಿದ್ದಾರೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಲಾರ್ಡ್ ವೆಲ್ಲಸ್ಲಿ. ಹೀಗಾಗಿ ಆಪ್ಷನ್ಸ್ ಮೂರು ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಂದಿದ್ದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಪದ್ಧತಿಯನ್ನು. ರಾಬರ್ಟ್ ಕ್ಲೈವ್ ಹದಿನೇಳುನೂರ ಅರವತ್ತೈದರಲ್ಲಿ ಏನೋ ಇದನ್ನ ಏನು ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತರ್ತಾನೆ ಬಂಗಾಳದಲ್ಲಿ. ಹೌದಾ? ಇನ್ನು ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಹದಿನೆಂಟುನೂರ ನಲವತ್ತೆಂಟರಲ್ಲಿ ಈತ ಏನು ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತರ್ತಾನೆ. ಲಾರ್ಡ್ ವೆಲ್ಲಸ್ಲಿ ಹದಿನೇಳುನೂರ ತೊಂಬತ್ತೆಂಟು ಅಂತ ಹೇಳಿ ಕರಿತೀವಿ. ಇದು ಸಹಾಯಕ ಸೈನ್ಯ ಪದ್ಧತಿಯನ್ನು ಏನು ಮಾಡ್ತಾನಪ್ಪ ಅಂದ್ರೆ ಜಾರಿಗೆ ತರ್ತಾನೆ. ಇನ್ನು ಸಹಾಯಕ ಸೈನ್ಯ ಪದ್ಧತಿಗೆ ಜಾರಿಗೆ ಒಳಪಟ್ಟಂತ ಭಾರತದ ಮೊದಲ ರಾಜ್ಯ ಯಾವುದು ಅಥವಾ ಮೊದಲ ಸಂಸ್ಥಾನ ಯಾವುದು ಅಂತ ಕ್ವಶನ್ಸ್ ತರ್ತಾನೆ. ಹೈದರಾಬಾದ್ ನಿಜಾಮ, ಎರಡನೇ ಸಂಸ್ಥಾನ ಅಂದ್ರೆ ಮೈಸೂರು. ಓಕೆ, ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟಂತ ಮೊದಲ ಮನೆತನ ಯಾವುದಪ್ಪ ಅಂದ್ರೆ ಮಹಾರಾಷ್ಟ್ರದ ಸತಾರ್ ಮನೆತನ ಅಂತೇಳಿ ನಾವು ಕರಿತೀವಿ. ಇನ್ನು ಲಾರ್ಡ್ ಕಾರ್ನ್ವಾಲಿಸ ಪೊಲೀಸ್ ಸುಧಾರಣೆಗಳನ್ನಾಗಲಿ, ಸಿವಿಲ್ ಸೇವೆಗಳನ್ನಾಗಲಿ ಏನು ಮಾಡ್ತಾನಪ್ಪ ಅಂದ್ರೆ ಲಾರ್ಡ್ ಕಾರ್ನ್ವಾಲಿಸ್ ಅಥವಾ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಲಾರ್ಡ್ ಕಾರ್ನ್ವಾಲಿಸ್ ಅಂತೇಳಿ ಕರಿತೀವಿ. ವಿಲಿಯಂ ಬೆಂಟಿಂಕ್ ಕಾಲದಲ್ಲಿ ಮಹಲ್ವಾರಿ ಪದ್ಧತಿ ಇದು ಜಾರಿಗೆ ಬಂತು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಹದಿನೆಂಟುನೂರ ಐವತ್ತೇಳರ ದಂಗೆಯ ಕಾಲದಲ್ಲಿದ್ದಂಥ ಪ್ರಾಂತ್ಯಗಳು ಹಾಗೂ ಅವುಗಳ ನಾಯಕರುಗಳನ್ನು ಹೆಸರಿಸಿ ಹೊಂದಿಸ್ರಿ ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ರಾಣಿ ಲಕ್ಷ್ಮೀಬಾಯಿ ಅಂದಾಗ ಝಾನ್ಸಿ ಅಂತ ಕರಿತೀವಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇದಕ್ಕೆ ನೀವೇನು ಮಾಡಬೇಕಪ್ಪ ಅಂದ್ರೆ ಎ ಮೂರನ್ನ ಹೊಂದಿಸಬೇಕು. ನಾನಾ ಸಾಹೇಬ, ಕಾನ್ಪುರದ ನಾನಾ ಸಾಹೇಬ ಅಂತ ಹೇಳಿ ಕರಿತೀವಿ. ಮಂಗಲ್ ಪಾಂಡೆ ಬ್ಯಾರಕ್ಪುರದ ಮಂಗಲ್ ಪಾಂಡೆ, ಎರಡನೇ ಬಹದ್ದೂರ್ ಶಾ ಅಂದಾಗ ದೆಹಲಿಯನ್ನು ನೀವು ಹೊಂದಿಸಿದಾಗ ಈ ಥರ ಹೊಂದಿಸಿರುವಂಥ ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಎರಡರಾಗೈತಿ. ಎರಡು ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಸಾಕಷ್ಟು ಅದಾರೆ. ಬಿಹಾರದ ಕುಮಾರ್ ಸಿಂಗ್ ಅಂತ ಕಂಡು ಬರ್ತಾನೆ. ದೆಹಲಿಯ ಒಳಗಡೆ ಎರಡನೇ ಬಹದ್ದೂರ್ ಶಾ ರಾಜ್ಯ ಇರ್ತಾನೆ, ಆತನ ದಂಡನಾಯಕ ಭಕ್ತ ಖಾನ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಸರ್ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ಬ್ರಿಟಿಷರ ಸಾಮ್ರಾಜ್ಯದ ಸಾಮ್ರಾಜ್ಯದಲ್ಲಿ ವಿಲೀನವಾದ ರಾಜ್ಯಗಳು ಯಾವುವು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ.
ಇಲ್ಲಿ ವಿಲೀನವಾದಂಥ ಮೊದಲ ರಾಜ್ಯ ಯಾವುದಪ್ಪ ಅಂದ್ರೆ ಸತಾರ್ ಮನೆತನ, ಇದು ಅಂತೂ ಕರೆಕ್ಟ್ ಇದೆ. ಇಲ್ಲಿ ಹೈದರಾಬಾದ್ ನಿಜ ನಿಜಾಮ ಇದೇನಪ್ಪ ಅಂದ್ರೆ ನಿಮ್ಗೆ ನಾ ಹೇಳಿದೆ ಆಗಲೇ ಏನಪ್ಪ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಿಕೊಂಡಂಥ ಮೊದಲ ರಾಜ್ಯ ಅಂತ ಹೇಳ್ತೀವಿ. ಹಾಗಾದ್ರೆ ಆ ಈ ದತ್ತು ಮಕ್ಕಳ ಹಕ್ಕಿಲ್ಲ ನೀತಿ ಬಂದಿದ್ದು ಎಷ್ಟಪ್ಪ ಅಂದ್ರೆ ಹದಿನೆಂಟುನೂರ ಹದಿನೆಂಟುನೂರ ನಲವತ್ತೆಂಟು. ಇದನ್ನು ತಗೊಂಬಂದವ್ರು ಯಾರಪ್ಪ ಅಂದಾಗ ಲಾರ್ಡ್ ಡಾಲ್ ಹೌಸಿ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ನಮ್ಗೆ ಇದ್ರಾಗ ಯಾವ್ಯಾವ ಕರೆಕ್ಟ್ ಅದಪ್ಪ ಅಂದ್ರೆ ಎ ಅಂತೂ ಕರೆಕ್ಟ್ ಇದೆ, ನೆಕ್ಸ್ಟ್ ಉದಯಪುರ ಕರೆಕ್ಟ್ ಇದೆ, ಉದಯಪುರ, ಜೈಪುರ ಮತ್ತು ನಾಗ್ಪುರ ಇವು ಏನಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟಂಥ ರಾಜ್ಯಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಪ್ರತಿಪಾದನೆ, ಲಾಹೋರ್ ಒಪ್ಪಂದವು ರಣಜಿತ್ ಸಿಂಗ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ಹದಿನೆಂಟುನೂರ ಒಂಬತ್ತರಲ್ಲಿ ಉಂಟಾಯಿತು ಅಂತ ಕ್ವಶನ್ಸ್ನ ಕೊಟ್ಟಣ. ಈ ರಣಜಿತ್ ಸಿಂಗನು ತನ್ನ ಸಾಮ್ರಾಜ್ಯವನ್ನು ಈಸ್ಟ್ ಇಂಡಿಯಾ ಕಂಪನಿಯ ನೆರವಿನಿಂದ ಗಡಿಗಳನ್ನು ಸಂರಕ್ಷಿಸಿದನು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಎ ಮತ್ತು ಆರ್ ಎರಡೂ ಸರಿ, ಆರ್ ಏನ ಸರಿಯಾದ ವಿಸ್ತರಣೆ ಆಗಿದೆ ಅಂತೇಳಿ ನಾವು ನೆನಪಿಟ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡಿದಾಗ ಈತ ಹೇಳ್ತಾ ನೋಡ್ರಿ, ಹಿಂದೂಸ್ತಾನದಲ್ಲಿರುವಂಥ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಎಂದು ಪ್ರತಿಪಾದಿಸಿದವ ಯಾರಪ್ಪ ಅಂದ್ರೆ ಕಾರ್ಡ್ ಲಾರ್ಡ್ ಯಾರಪ್ಪ ಅಂದ್ರೆ ಕಾರ್ನ್ವಾಲಿಸ್ ಅಂತೇಳಿ ಕರಿತೀವಿ. ಲಾರ್ಡ್ ವಿಲಿಯಂ ಬೆಂಟಿಂಕ ಸತಿ ಸಹಗಮನ ಪದ್ಧತಿಯನ್ನ ನಿರ್ಮೂಲನೆ ಮಾಡಿದಂಥ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ನ ಕರಿತಿರ್ತಾನೆ, ಲಾರ್ಡ್ ವಿಲಿಯಂ ಬೆಂಟಿಂಕ್ ಅಂತೇಳಿ ನಿಮ್ಗೆ ಗೊತ್ತಿರಲಿ. ಲಾರ್ಡ್ ಡಾಲ್ ಹೌಸಿ ಮ್ಯಾಗ ಇನ್ನೂ ಕ್ವಶನ್ಸ್ನ ಕೇಳ್ಬೋದು. ಭಾರತ ದೇಶದಲ್ಲಿ ರೈಲು ಸಾರಿಗೆ ಪಿತಾಮಹ ಅಂತೇಳಿ ಕರಿತೀವಿ. ಎಲ್ಲಿ ಮುಂಬೈ ಟು ಠಾಣೆ ಹೊರಗಡೆ ಲೈನ್ ರೈ ರೈಲನ್ನು ಓಡಿಸ್ತಾನೆ. ಅಷ್ಟೇ ಅಲ್ಲದೆ ಟೆಲಿಗ್ರಾಫ್ ತಂತಿಗಳನ್ನು ಕೂಡ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡಿದವರು ಯಾರಪ್ಪ ಅಂದ್ರೆ ಲಾರ್ಡ್ ಡಾಲ್ ಹೌಸಿ ಅಂತೇಳಿ ಕೂಡ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕೊಟ್ಟಿದ್ದರು. ಇಲ್ಲಿ ಆಗಸ್ಟ್ ಕೊಡುಗೆ ಪೂನಾ ಒಪ್ಪಂದ, ನೆಕ್ಸ್ಟ್ ಮೂರನೇ ದುಂಡು ಮೇಜಿನ ಸಭೆ, ಅಸಹಕಾರ ಚಳುವಳಿ ಅಂತ ಕೊಟ್ಟಿದ್ರು. ಇಲ್ಲಿ ಡೇಟ್ ಹಾಕಿದ್ದೀನಿ, ನೀವು ಕೂಡ ಬರ್ಕೋಬಹುದು. ಆಗಸ್ಟ್ ಕೊಡುಗೆ ಬಂದಿದ್ದು ಹತ್ತೊಂಬತ್ತು ನಲವತ್ತು ಆಗಸ್ಟ್ ಎಂಟು ಅಂತ ಕರಿತೀವಿ. ಪೂನಾ ಒಪ್ಪಂದ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೈದು. ಮೂರನೇ ದುಂಡು ಮೇಜಿನ ಸಮ್ಮೇಳನ ಹತ್ತೊಂಬತ್ತು ನೂರ ಮೂವತ್ತೆರಡು ನವೆಂಬರ್ ಹದಿನೇಳು ಅಂತೇಳಿ ಕರಿತೀವಿ. ಇನ್ನು ಅಸಹಕಾರ ಚಳುವಳಿ ಹತ್ತೊಂಬತ್ತು ನೂರ ಇಪ್ಪತ್ತು. ಇದರಲ್ಲಿ ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂದಾಗ ಹತ್ತೊಂಬತ್ತು ನೂರ ಇಪ್ಪತ್ತು ಸಾಂದ್ ಆಗ್ತದ. ಫಸ್ಟ್ಗೆ ಡಿ ಇರಬೇಕು. ಇಲ್ಲಿ ಎರಡೂ ಕಡೆ ಬಿ ಆಪ್ಷನ್ಸ್ ಅದ, ಮೂರು ಮತ್ತು ನಾಲ್ಕರಾಗ ಎರಡು ಹೋದು. ಅದಾದ ನಂತರ ನೀವು ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತು ಸೆಪ್ಟೆಂಬರ್ ಸೆಪ್ಟೆಂಬರ್ ಫಸ್ಟ್ ಅಂದರೆ ಪೂನಾ ಒಪ್ಪಂದ. ಅದಾದ ನಂತರ ಮೂರನೇ ದುಂಡು ಮೇಜಿನ ಸಮ್ಮೇಳನ, ಅದಾದ ನಂತರ ಲಾಸ್ಟಿಗೆ ಆಗಸ್ಟ್ ಕೊಡುಗೆ. ಹೀಗಾಗಿ ಈ ಇದಕ್ಕೆ ಒಂದನೇದು ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ಕೇಂದ್ರ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟನ್ನು ಬೇರ್ಪಡಿಸುವುದು ಯಾವುದಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಅಂತ ಹೇಳಿ ಕರಿತೀವಿ. ಹೌದಾ? ಚೆಮ್ಸ್ಫರ್ಡ್ ಸುಧಾರಣೆಗಳು ಅಂತ ಕೂಡ ಕರಿತೀವಿ. ಹತ್ತೊಂಬತ್ತು ನೂರ ಒಂಬತ್ತು ಲಾರ್ಡ್ ಮಿಂಟೋ ಕಾಯ್ದೆ ಆದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಲಾರ್ಡ್ ಚೆಮ್ಸ್ಫರ್ಡ್ ಕಾಯ್ದೆ ಅಂತ ಕೂಡ ನಾವು ಇದನ್ನ ಏನು ಮಾಡ್ತೀವಪ್ಪ ಅಂದ್ರೆ ಕರಿತೇವೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಬಂಡಾಯಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಸುರ್ಪುರದ ಬಂಡಾಯ, ಕಿತ್ತೂರು ಬಂಡಾಯ, ಈಸೂರು ಬಂಡಾಯ, ದೋಂಡಿಯವಾಗನ ಬಂಡಾಯ ಅಂತೇಳಿ. ಫಸ್ಟ್ ಫಸ್ಟಿಗೆ ಹದಿನೆಂಟುನೂರು ಒಳಗಡೆ ಈ ದೋಂಡಿಯವಾಗ ಅಂತೇಳಿ ಏನು ಮಾಡ್ತಾನಪ್ಪ ಅಂದರೆ ಬಂಡಾಯನ ಹೂಡ್ತಾನೆ. ಹೀಗಾಗಿ ಫಸ್ಟ್ಗೆ ದೊಂಡಿಯ ವಾಗನ ಕಂತನ, ಅದಾದ ನಂತರ ಕಿನ್ ಕಿತ್ತೂರು ಬಂಡಾಯ, ಅದಾದ ನಂತರ ಸುರಪುರ ಬಂಡಾಯ, ನೆಕ್ಸ್ಟ್ ಹೆಸರು ಕೊಟ್ಟರು ಇಸುರು ಬಿಡುವೆ ಅಂತೇಳಿ ಈ ಇಸುರು ಬಂಡಾಯ ಅಥವಾ ಇಸುರು ದುರಂತ ಅಂತ ಕೂಡ ನಾವು ಕರಿತೇವೆ. ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂದ್ರೆ ಪೀಲ್ ಸಮಿತಿಯ ನೇಮಕದ ಉದ್ದೇಶ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದು ಸೈನಿಕ ವ್ಯವಸ್ಥೆಯ ಮರುವಿನ್ಯಾಸ ಸಲುವಾಗಿನೇ ಪೀಲ್ ಸಮಿತಿ ಏನಾಗ್ತದಪ್ಪ ಅಂದ್ರೆ ನೇಮಕ ಆಗ್ತದೆ. ನೆಕ್ಸ್ಟ್ ಪ್ರತಿಪಾದನೆ, ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಬ್ರಿಟಿಷರು ಫ್ರೆಂಚ್ ವಸಾಹತು ಮಾಯೆಯನ್ನು ಆಕ್ರಮಿಸಿಕೊಂಡು ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣರಾದರು. ಅದಕ್ಕೆ ಆರ, ಈ ಯುದ್ಧದಲ್ಲಿ ಬ್ರಿಟಿಷರು ಟಿಪ್ಪುವನನ್ನು ಸೋಲಿಸಿ ಅವನ ಸಾವಿಗೆ ಕಾರಣರಾದರು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಟಿಪ್ಪು ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಮರಣ ಹೊಂದಲಿಲ್ಲ. ಹೀಗಾಗಿ ಎರಡನೇದು, ಈ ಯುದ್ಧದ ಟಿಪ್ಪು ಸೋಲಿಸಿ ಅವನ ಸಾವಿಗೆ ಕಾರಣರಾದರು, ಇದು ಆರ್ ತಪ್ಪಾಗಿದೆ. ಹೀಗಾಗಿ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾಗಿದೆ. ಫ್ರೆಂಚರು ಬ್ರಿಟಿಷರು ಫ್ರೆಂಚ್ ವಸಾಹತು ಮಾ ಮಾಹೆಯನ್ನು ಆಕ್ರಮಿಸಿಕೊಂಡು ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣರಾಗ್ತಾರೆ. ಆದರೆ ಎರಡನೇ ಮಹಾಯುದ್ಧದಲ್ಲಿ ಸಾರಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ ಮರಣ ಹೊಂದಿಲ್ಲ. ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಏನಾಗ್ತಾನಪ್ಪ ಅಂದ್ರೆ ಟಿಪ್ಪು ಸುಲ್ತಾನ ಮರಣ ಹೊಂದ್ತಾನೆ. ಹೀಗಾಗಿ ಎ ಸರಿಯಾಗಿದೆ, ಆರ್ ತಪ್ಪು. ನೆಕ್ಸ್ಟ್, ಕೆಳಗಿನ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಗಳನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಾನ. ಆತ್ಮೀಯ ಸಭಾವನ್ನು ರಾಜಾ ರಾಮಮೋಹನ್ ರಾಯ್, ಎಸ್ ಇದು ಸ್ಥಾಪಿಸಿದ್ದು ಕರೆಕ್ಟ್ ಇದೆ. ದ್ರಾವಿಡ್ ಕಳಗಂ ಪೆರಿಯಾರ, ಇದು ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಕೂಡ. ವೈಕಂ ಸತ್ಯಾಗ್ರಹ ಅನಿ ಬೆಸೆಂಟ್, ಇದು ಸರಿಯಾಗಿದೆ. ಸತ್ಯಾರ್ಥಕ ಪ್ರಕಾಶ ದಯಾನಂದ ಸರಸ್ವತಿ ಅಂತ ಕೊಟ್ಟಿದ್ದಾರೆ, ಇದು ಕೂಡ ಅವ್ರ ಪತ್ರಿಕೆ ಇದು. ದಯಾನಂದ ಸರಸ್ವತಿ ಅವರು ಆರ್ಯ ಸಮಾಜ ಸ್ಥಾಪಕರು. ಯುವ ಬಂಗಾಳಿ ಪಡೆ ಎಂ ಜಿ ರಾನಡೆ. ಹೀಗಾಗಿ ಇದ್ರ ಒಳಗಡೆ ಯಾವುದು ಸರಿಯಾದ ಜೋಡಿಗಳನ್ನು ಗುರುತಿಸ್ರಿಯಪ್ಪ ಅಂದಾಗ ಎ, ಬಿ ಮತ್ತು ಡಿ ಏನಾಗ್ತದಪ್ಪ ಅಂದ್ರೆ ಇದ್ರಾಗ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಈ ಕೆಳಗಿನ ಯಾವ ವರ್ಷ ಯಾವ ವರ್ಗ ಬೆಂಬಲ ನೀಡಲಿಲ್ಲ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಬಹುತೇಕ ಮಧ್ಯಮ ವರ್ಗದವರು ಏನ್ ಮಾಡಲಿಲ್ಲಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತೇಳು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಹುತೇಕ ಮಧ್ಯಮ ವರ್ಗದವರು ಬೆಂಬಲನ ನೀಡಲಿಲ್ಲ. ನೆಕ್ಸ್ಟ್, ಪೋರ್ಚುಗಲ್ನ ರಾಜ ಬೊಂಬಾಯಿಯನ್ನ ಅಥವಾ ಮುಂಬೈ ಅಂತ ಹೇಳಿ ಕರಿತೀವಿ, ಇಂಗ್ಲೆಂಡ್ನ ಎರಡನೇ ಚಾರ್ಲ್ಸ್ಗೆ ಕ್ರಿಸ್ತ ಶಕ ಹದಿನಾರುನೂರ ಅರವತ್ತಾರರಲ್ಲಿ ಮಾರಿದ. ಎರಡನೇ ಚಾರ್ಲ್ಸನು ಪೋರ್ಚುಗಲ್ ರಾಜ್ಕುಮಾರ್ ಕ್ಯಾಥರಿನನ್ನು ವಿವಾಹವಾಗಿ ಬೊಂಬಾಯಿಯನ್ನು ಬಳುವಳಿಯಾಗಿ ಪಡೆದನು ಅಂತ ಕ್ವಶನ್ಸ್ ಇದೆ. ಇದರಲ್ಲಿ ಪೋರ್ಚುಗಲ್ನ ರಾಜ ಬೊಂಬಾಯಿನ ಇಂಗ್ಲೆಂಡ್ನ ಎರಡನೇ ಚಾರ್ಲ್ಸ್ಗೆ ಹದಿನಾರುನೂರ ಅರವತ್ತಾರು ಅಂತ ಕೊಟ್ಟಿದ್ದಾರೆ, ಅಲ್ಲಿ ತಪ್ಪಿದೆ. ಹೀಗಾಗಿ ಎ ತಪ್ಪು ಮತ್ತು ಆರ್ ಇದು ಏನಾಗ್ತದಪ್ಪ ಅಂದ್ರೆ ಸರಿಯಾಗಿದೆ. ಪತ್ರಿಕೆಗಳಿಲ್ಲದ ನಾಯಕ ರೆಕ್ಕೆ ಇಲ್ಲದ ಪಕ್ಷಿಯಂತೆ ಈ ಹೇಳಿಕೆ ನೀಡಿದವರು ಯಾರು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಮಾತನ್ನ ಹೇಳ್ತಾರೆ. ನೆಕ್ಸ್ಟ್, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಬಂಗಾಳ ವಿಭಜನೆ, ಕ್ವಿಟ್ ಇಂಡಿಯಾ ಚಳವಳಿ, ಮುಸ್ಲಿಂ ಲೀಗ್ ಆರಂಭ, ಇವನ್ನ ಸರಿಯಾಗಿ ಹೊಂದಿಸ್ರಿ ಅಂತೇಳಿ ಕ್ವಶನ್ಸ್ನ ಕೊಟ್ಟಾನ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಹದಿನೆಂಟುನೂರ ಎಂಬತ್ತೈದರಲ್ಲಿ ಏನಾಗ್ತದಪ್ಪ ಅಂದ್ರೆ ಸ್ಥಾಪನೆ ಆಗ್ತದೆ, ಒಂದು ಸಿ ಆಗ್ತದೆ. ಇನ್ನು ಬಂಗಾಳ ವಿಭಜನೆ ಆಗಿದ್ದು ಹತ್ತೊಂಬತ್ತು ನೂರ ಐದರಲ್ಲಿ ಅಂತ ಹೇಳಿ ಕರಿತೀವಿ. ಕ್ವಿಟ್ ಇಂಡಿಯಾ ಚಳವಳಿ ಹತ್ತೊಂಬತ್ತು ನೂರ ನಲವತ್ತೆರಡು, ಭಾರತ ಬಿಟ್ಟು ತೊಲಗಿ ಅಂತ ಕರಿತೀವಿ. ಮುಸ್ಲಿಂ ಲೀಗ್ ಸ್ಥಾಪನೆ ಆಗಿದ್ದು ಏನಪ್ಪಾ ಅಂದ್ರೆ ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಆರು. ಹೌದಾ? ಹತ್ತೊಂಬತ್ತು ನೂರ ಆರು ಮುಸ್ಲಿಂ ಲೀಗ ಢಾಕಾದಲ್ಲಿ ಏನಾಗ್ತದಪ್ಪ ಅಂದ್ರೆ ಸ್ಥಾಪನೆ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರತಿಪಾದನೆ ಎ, ಭಾರತದಲ್ಲಿ ರಾಷ್ಟ್ರೀಯ ಮನೋಭಾವನೆ ಬೆಳವಣಿಗೆಯ ಮುಖ್ಯ ಕಾರಣಗಳೆಂದರೆ ಪಾಶ್ಚಿಮಾತ್ಯ ಶಿಕ್ಷಣ ಪದ್ಧತಿ ಮತ್ತು ಇಂಗ್ಲಿಷ್ ಭಾಷೆಯನ್ನ ಜಾರಿ ಇಂಗ್ಲಿಷ್ ಭಾಷೆಯನ್ನ ಜಾರಿಗೊಳಿಸುವುದು ಅಂತಿದೆ. ಹಾಗಾಗಿ ಎ ಮತ್ತು ಆರ್ ಎರಡೂ ಸರಿ ಹಾಗೂ ಆರ್ ಎಗೆ ಸರಿಯಾದ ವಿವರಣೆ ಆಗಿದೆ ಅಂತೇಳಿ ಇದಕ್ಕೆ ನೀವು ಆನ್ಸರ್ನ ಹಾಕಬೇಕು. ಇಲ್ಲಿ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನು ನಾನು ಹೇಳಿದ್ದೀನಿ. ಇದೇ ಇದೇ ಥರ ಕ್ವಶನ್ಸ್ಗಳು ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಎಕ್ಸಾಮ್ಸ್ನಲ್ಲಿ ರಿಪೀಟ್ ಆಗ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾಳೆ ಅಂತೂ ಕೀ ಆನ್ಸರ್ಸ್ಗಳು ಹಾಕ್ತಿರ್ತೀವಿ, ಅದಕ್ಕೆ ನಿಮ್ಗಂತೂ ನೇರವಾಗಿ ಕೀ ಆನ್ಸರ್ಸ್ಗಳು ಸಿಗ್ತವೆ. ಧನ್ಯವಾದಗಳು.